ಚಿಂತನ: ಬೇಕುಗಳ ಹುತ್ತದಲ್ಲಿ ಬೆತ್ತಲಾದ ಬದುಕು. ಪ್ರಸ್ತುತಿ ಮದುರ ಗೌಡ. ಬದುಕಿನಲ್ಲಿ ಕಾಣುವ ಕನಸುಗಳೆಷ್ಟೋ, ಬದಲಾಗುವ ಬಣ್ಣಗಳೆಷ್ಟೋ, ಬೆಟ್ಟದಷ್ಟಿದ್ದ ಬೇಕು ಬೇಡಗಳ ತೋಟದಲ್ಲಿ ಹುದುಗಿ ಮಣ್ಣಾಗುವ ಆಸೆ ಆಕಾಂಕ್ಷೆಗಳೆಷ್ಟೋ. ಜೀವನದ ಕುರಿತು ಗಂಟೆಗಟ್ಟಲೆ ವಿಚಾರಧಾರೆಗಳ ಬೀರುವಷ್ಟು ಪಂಡಿತ ನಾನಲ್ಲದಿದ್ದರೂ ಸಕಾರಾತ್ಮಕ ಚಿಂತನೆಗಳೊಂದಿಗೆ ಮುಕ್ತ ಪರಿಸರ ಬಯಸುವ ಓರ್ವ ಸಾಮಾನ್ಯ ಜೀವಿ ನಾನು. ಅವಲೋಕನಕ್ಕೆಂದು ಒಮ್ಮೆ ನನ್ನ ಮನಸ್ಸು ಇಳಿದರೆ ಚಿಂತನೆಗಳು ಈ ರೀತಿ ಬರಹಗಳ ಮೂಲಕ ನಾಂದಿಗೊಳ್ಳುತ್ತವೆ. ಹಿಂದಿನ ಕಾಲದಲ್ಲಿ ಎಷ್ಟೋ ಮನೆಗಳಲ್ಲಿ ಕನಿಷ್ಠ ಜೀವನ ಸೌಕರ್ಯಗಳಾದ ಮೂರು ಹೊತ್ತಿನ ಊಟಕ್ಕೂ ಗತಿ ಇರಲಿಲ್ಲ. ಮನೆಯಲ್ಲಿರುವ ಎಲ್ಲ ದುಡಿಯುವ ಕೈಗಳಿಗೆ ಸರಿಯಾದ ಕೆಲಸಗಳೂ ಇರುತ್ತಿರಲಿಲ್ಲ. ಆದರೆ ಒಂದು ಹೊತ್ತಿನ ಊಟದ ನಂತರ ಕಣ್ಮುಚ್ಚಿ ನಿದ್ರಿಸಲು ಬೇಕಾದ ನೆಮ್ಮದಿ ಇರುತ್ತಿತ್ತು. ಇದ್ದ ಅಲ್ಪದರಲ್ಲಿ ಜೀವನ ಸುಖ ಕಾಣುತ್ತಿದ್ದರು. ಆದರೆ ಈಗ ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ನಿದ್ರಿಸಲು ಪ್ರತ್ಯೇಕ ಕೊಠಡಿ, ಹವಾನಿಯಂತ್ರಕಗಳಿದ್ದರೂ ಏನೋ ಒಂದು ದೊಡ್ಡ ಕೊರತೆ ಎದ್ದು ಕಾಣುತ್ತದೆ. ಬೆಲೆ ಬಾಳುವ ಹಾಸಿಗೆಗಳನ್ನು ಜನ ಕೊಳ್ಳುತ್ತಿದ್ದಾರೆ. ಆದರೆ ನಿದ್ರಿಸಲು ಬೇಕಾದ ನೆಮ್ಮದಿ ಪಡೆಯಲಾಗುತ್ತಿಲ್ಲ. ಒಂದು ಸಾರ್ಥಕ ಜೀವನಕ್ಕೆ ಬೇಕಾದ ಎಲ್ಲ ಸುಖ ಸಂಪತ್ತುಗಳು ಇದ್ದರೂ ಯಾವುದೋ ಒಂದು ಸಿಗದ ತುತ್ತಿಗೆ ಕೊರಗುತ್ತಿದ್ದಾರೆ. ಎಷ್ಟಿದ್ದರೂ ಇನ್ನೂ ಬೇಕು ಎನ್ನುವ ಈ ಬೇಕುಗಳ ಹುತ್ತದಲ್ಲಿ ಸಿಲುಕಿ ಜೀವನ ಬೆತ್ತಲಾಗುತ್ತಿದೆ. ಸಾರಂಗದಂತಿಹ ಮನದಲ್ಲಿ ರಂಗುರಂಗಿನ ಉಸಾಬರಿ. ಬೇಕು ಬೇಡಗಳ ಗುಂಗಿನಲಿ ಮೂರ್ಖತನದ ಪರಮಾವಧಿ. ಏನಂತೀರಾ?